mysuru dasara ಎಷ್ಟೊಂದು ಸುಂದರ ಅನ್ನೋ ಹಾಗೆ mysuru dasara ಬಂದರೆ ಸಾಕು, ದಿನಗಣನೆ ಪ್ರಾರಂಭ ಆದರೆ ಸಾಕು, ಒಂದಷ್ಟು ವಿಶೇಷತೆಗಳು ಕೂಡ ಅಲ್ಲಿ ನೋಡೋದಕ್ಕೆ ಸಿಗುತ್ತೆ. ಪ್ರಮುಖವಾಗಿ ಸಿದ್ಧತೆ ಇದೆಲ್ಲವೂ ಕೂಡ ಆಗ್ತಾ ಇದೆ. ಅರಮನೆಗೆ ಈಗ ಮಾವುತರು ಕಾವಡಿಗಳ ಮಕ್ಕಳಿಗೆ ಶಾಲೆಯನ್ನ ಕೂಡ ಆರಂಭ ಮಾಡಲಾಗಿದೆಯಂತೆ. ಅಲ್ಲಿ ಬಂದಿರೋರಿಗೆ ಕಾಡಿನಿಂದ ನಾಡಿಗೆ ಬಂದ ಮಕ್ಕಳ ವಿದ್ಯಾಭ್ಯಾಸಕ್ಕೆ ತೊಂದರೆ ಆಗದಂತೆ ಶಾಲೆ ಆರಂಭಿಸಲಾಗಿದೆ. ಪ್ರತಿದಿನ 20ಕ್ಕೂ ಹೆಚ್ಚು ಮಕ್ಕಳಿಗೆ ಶಿಕ್ಷಕರು ಪಾಠ ಮಾಡ್ತಿದ್ದಾರೆ. ಎರಡನೇ ಹಂತದ ಗಜಪಡೆ ಬಂದ ಬಳಿಕ ಮಕ್ಕಳ ಸಂಖ್ಯೆ ಮತ್ತಷ್ಟು ಹೆಚ್ಚಾಗಲಿದ್ದು, ಎಲ್ಲಾ ಸರ್ಕಾರಿ ಶಾಲೆಯ ಸೌಲಭ್ಯವನ್ನ ಅಲ್ಲೇ ನೀಡಲಾಗ್ತಾ ಇದೆ. ಈ ಕುರಿತು ನಮ್ಮ ಪ್ರತಿನಿಧಿ ಸುರೇಶ್ ಪಿ ಒಂದು ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ನೋಡ್ಕೊಂಡು ಬರೋಣ.
ವಿಶ್ವವಿಖ್ಯಾತ ನಾಡಹಬ್ಬ ದಸರಾ ಹಿನ್ನೆಲೆ ಈಗಾಗಲೇ ಕಾಡಿನಿಂದ ನಾಡಿಗೆ ದಸರಾ ಗಜಪಡೆ ಬಂದು ಅರಮನೆ ಅಂಗಳದಲ್ಲಿ ಬೀಡು ಬಿಟ್ಟಿದೆ. ಸುಮಾರು 56 ದಿನಗಳ ಕಾಲ ಮೈಸೂರಿನ ಅರಮನೆಯ ಅಂಗಳದಲ್ಲೇ ಕ್ಯಾಪ್ಟನ್ ಅಭಿಮನ್ಯು ತಂಡದ 14 ಆನೆಗಳು ದಸರಾಗೆ ಬಂದಿವೆ. ಆದರೆ ದಸರಾಗೆ ಬಂದಿರತಕ್ಕಂಥ ಮಾವುತರು ಹಾಗೂ ಕಾವಾಡಿಗರ ಮಕ್ಕಳಿಗೆ ಇದೀಗ ತಾತ್ಕಾಲಿಕ ಶಾಲೆಯನ್ನು ಮಾಡಲಾಗಿದೆ. ಬಹಳ ಮುಖ್ಯವಾಗಿ ಮಕ್ಕಳು ಕಲಿಕೆಯಿಂದ ಹಿಂದುಳಿಬಾರದು ಅನ್ನೋ ಒಂದು ಕಾರಣಕ್ಕಾಗಿ ಈ ತಾತ್ಕಾಲಿಕ ಶಾಲೆಯನ್ನು ಅರಮನೆಯ ಅಂಗಳದಲ್ಲಿ ತಾತ್ಕಾಲಿಕವಾಗಿ ಸುಮಾರು 2 ತಿಂಗಳ ಕಾಲ ಶಾಲೆಯನ್ನು ನಿರ್ಮಾಣವನ್ನು ಮಾಡಲಾಗಿದೆ. ನಾನು ಅರಮನೆಯ ಅಂಗಳದಿದ್ದೇನೆ. ಬಹಳ ಮುಖ್ಯವಾಗಿ ಇದು ತಾತ್ಕಾಲಿಕ ಶಾಲೆ ಆದರೂ ಕೂಡ ಮಕ್ಕಳ ಕಲಿಕೆಗೆ ಯಾವೆಲ್ಲ ಪಠ್ಯ ಚಟುವಟಿಕೆ ಇರ್ಬೋದು, ಪಠ್ಯೇತರ ಚಟುವಟಿಕೆ ಇರ್ಬೋದು, ಎಲ್ಲವನ್ನು ಕೂಡ ಇಲ್ಲಿ ಕಲಿಸಲಾಗುತ್ತೆ. ಸುಮಾರು 20 ಮಕ್ಕಳನ್ನು ಒಳಗೊಂಡಂತಹ 3 ಶಿಕ್ಷಕರನ್ನು ಒಳಗೊಂಡಂತಹ ಶಾಲೆ ಇದಾಗಿದೆ. ಇದು ಮೈಸೂರಿನ ಅರಮನೆಯ ಅಂಗಳದಲ್ಲಿರ್ತಕ್ಕಂತಹ ಕೋಡಿ ಸೋಮೇಶ್ವರ ದೇವಸ್ಥಾನದ ಎದುರು ಭಾಗದಲ್ಲಿರ್ತಕ್ಕಂತಹ ಶಾಲೆ. ಮಕ್ಕಳಿಗೆ ಇಲ್ಲಿ ಪ್ರಾಥಮಿಕ ಶಿಕ್ಷಣ ಕುಂಠಿತವಾಗಬಾರ್ದು ಅನ್ನೋ ಒಂದು ಉದ್ದೇಶದಿಂದ ಜಿಲ್ಲಾಡಳಿತ ಮಕ್ಕಳಿಗೆ ತಾತ್ಕಾಲಿಕವಾಗಿ ಶಾಲೆಯನ್ನು ಮಾಡಲಾಗಿದೆ. ಕರ್ನಾಟಕ ರಾಜ್ಯ ಸರ್ಕಾರದ ಸಮಗ್ರ ಶಿಕ್ಷಣ ಇಲಾಖೆಯ ವತಿಯಿಂದ ಈ ಒಂದು ಶಾಲೆ ಇಲ್ಲಿ ನಡೀತಾ ಇದೆ. ಮಾವುತರು ಮತ್ತು ಕಾವಡಿಗರ ಮಕ್ಕಳಿಗಾಗಿ ಈ ಅರಮನೆಯ ಆವರಣದಲ್ಲಿ ಶಾಲೆಯನ್ನು ಮಾಡಲಾಗಿರ್ತಕ್ಕಂಥದ್ದು. ಹೀಗಾಗಿ ಮಕ್ಕಳು ಬರುವಂತಹ ಇಲ್ಲಿ ಮಾವುತರು ಮತ್ತು ಕಾವಡಿಗರ ಸುಮಾರು 25ಕ್ಕೂ ಹೆಚ್ಚು ಮಕ್ಕಳಿಗೆ ಇಲ್ಲಿ ಶಿಕ್ಷಣದ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ಯಾಕಂದರೆ ಮಕ್ಕಳು ಪೋಷಕರನ್ನು ಬಿಟ್ಟು ಶಾಲೆಗೆ ಹೋಗೋಕೆ ಆಗೋದಿಲ್ಲ. ಯಾಕಂದರೆ ಅಲ್ಲಿ ಆಡಿಯ ಶಾಲೆಗೆ ಹೋಗ್ಬೇಕಂತ ಅನಿವಾರ್ಯ ಪರಿಸ್ಥಿತಿ ಇರೋ ಸಂದರ್ಭದಲ್ಲಿ ಮಕ್ಕಳನ್ನು ನೋಡ್ಕೊಳ್ಳೋದಕ್ಕೆ ಪೋಷಕರಿಗೆ ಆಗೋದಿಲ್ಲ, ದಸರಾಗೆ ಬಂದಿರತಕ್ಕಂಥ ಕಾರಣ. ಹೀಗಾಗಿ ಮೈಸೂರಿನ ಅರಮನೆ ಅಂಗಳದಲ್ಲಿ ಇರ್ತಕ್ಕಂತಹ ಮಾವುತರು ಮತ್ತು ಕಾವಾಡಿಗರ ಮಕ್ಕಳಿಗೆ ತಾತ್ಕಾಲಿಕವಾಗಿ ಇಲ್ಲಿ ಶಾಲೆಯನ್ನು ಮಾಡುವ ಮೂಲಕವಾಗಿ ಮಕ್ಕಳ ಕಲಿಕೆಗೆ ಪೂರಕ ಚಟುವಟಿಕೆಗಳನ್ನು, ಮಕ್ಕಳ ಕಲಿಕೆಗೆ ಒತ್ತನ್ನು ಈ ಬಾರಿಯ ದಸರಾವನ್ನು ಕೂಡ ದಸರಾ ಕೊಟ್ಟಿದೆ. ಪ್ರತಿ ವರ್ಷವೂ ಕೂಡ ಇದನ್ನು ಮಾಡ್ಕೊಂಡು ಬರ್ತಾ ಇದೆ. ಈ ಬಾರಿ ವಿಶೇಷವಾಗಿ ಇಲ್ಲಿ ವಿಶೇಷವಾಗಿ ಶಾಲೆಯನ್ನು ನಿರ್ಮಾಣವನ್ನು ಮಾಡುವ ಮೂಲಕವಾಗಿ ಮಕ್ಕಳ ಕಲಿಕೆಗೆ ಇಲ್ಲಿ ಒತ್ತನ್ನು ಕೊಡಲಾಗಿದೆ. ನನ್ನೊಟ್ಟಿಗೆ ಮಾತನಾಡೋದಕ್ಕೆ ಇಲ್ಲಿನ ಶಿಕ್ಷಕರೊಬ್ಬರಿದ್ದಾರೆ, ಅವ್ರನ್ನ ಮಾತನಾಡ್ಸೋಣ. ಏನೆಲ್ಲ ಕಲಿಕೆಯಲ್ಲಿ ಮಕ್ಕಳನ್ಗೆ ಕಲಿಸ್ತಾ ಇದ್ದಾರೆ ಆ ಬಗ್ಗೆ ಮಾತನಾಡೋಣ. ಮೇಡಮ್, ಈಗ ಎಷ್ಟು ಮಕ್ಕಳಿದ್ದಾರೆ ಶಾಲೆಯಲ್ಲಿ, ಏನೆಲ್ಲ ಕಲಿಸ್ತಾ ಇದ್ರಿ ಮೇಡಮ್?
ಸರ್ ನಮಸ್ತೆ, ನನ್ನ ಹೆಸರು ಮೊಹಸಿನ್ ತಾಜ್ ಅಂತ ಅಂದ್ಬಿಟ್ಟು. ನಾನು VME Balabodhini ಶಾಲೆಯಿಂದ ಮೈಸೂರು ದಕ್ಷಿಣ ವಲಯದಿಂದ ನನಗೆ ಇಲ್ಲಿ ಡೆಪ್ಯೂಟ್ ಮಾಡಿದ್ದಾರೆ 2 ತಿಂಗಳಿಗೋಸ್ಕರ. ನಾನು ಇಲ್ಲಿ ನನಗೆ ಎಕ್ಸ್ಪೀರಿಯನ್ಸ್ ಅಂದರೆ ಇಲ್ಲಿ 4 ವರ್ಷದಿಂದ ನಾನು ಇಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಈ ಮಕ್ಕಳೆಲ್ಲ ನನಗೆ ಒಂದು ಸ್ವಲ್ಪ ಚಿರಪರಿಚಿತನೇ ಅಂತ ಹೇಳ್ಬೋದು. ಯಾಕಂತಂದರೆ ಇದು 4 ಇಯರ್ಸಿಂದ ಈ ಮಕ್ಕಳೇ ಒಂದು ಸ್ವಲ್ಪ ಒಂದು 4-5 ಮಕ್ಕಳು ಚೇಂಜ್ ಆಗಿರ್ತಾರೆ ಅಷ್ಟೇ. ನಾವು ಈ ಮಕ್ಕಳಿಗೆ ಅವರು ಯಾವ ರೀತಿ ನಾವು ಅವ್ರ ಕಲಿಕಾ ಹಂತದಲ್ಲಿ ಪ್ರತಿಯೊಂದು ಫಸ್ಟ್ ಸ್ಟ್ಯಾಂಡರ್ಡಿಂದ ಹಿಡಿದು 9ನೇ ಕ್ಲಾಸ್ ತನಕನೂ ಸಹ ನಾವಿಲ್ಲಿ ತಗೊಳ್ತೀವಿ. ಅವರ ಕಲಿಕೆಗೆ ಅನುಗುಣವಾಗಿ ಅವ್ರ ಸಾಮರ್ಥ್ಯ ಎಷ್ಟಿರುತ್ತೆ, ಯಾವ ಕಲಿಕಾ ಸಾಮರ್ಥ್ಯದಲ್ಲಿದ್ದಾರೆ ಅದ್ರ ಅನುಗುಣವಾಗಿ ಮತ್ತು ಅವರ ವಯಸ್ಸಿಗೆ ಅನುಗುಣವಾಗಿ ನಾವು ಗುಂಪು ಮಾಡಿಕೊಂಡು ಅವ್ರಿಗೆ ಆದಂತಹ ಒಂದು ಕಲಿಕಾ ಫಲಗಳ ಆಧಾರಿತವಾಗಿ ಅವ್ರು ಎಷ್ಟು ಹಂತದಲ್ಲಿದ್ದಾರೆ ಅಲ್ಲಿಂದ ನಾವು ಕಲಿಸ್ತಾ ಇರ್ತೀವಿ. ಕನ್ನಡ ಆಗಿರ್ಬೋದು, ಇಂಗ್ಲೀಷ್ ಆಗಿರ್ಬೋದು, ಮ್ಯಾಥ್ಸ್ ಆಗಿರ್ಬೋದು, ಮತ್ತು ಜನರಲ್ ನಾಲೆಡ್ಜು. ಬೆಳಿಗ್ಗೆ 9:45ಗೆ ನಾವು ಪ್ರೇಯರ್ ಸ್ಟಾರ್ಟ್ ಮಾಡ್ತೀವಿ ಸರ್. ಪ್ರೇಯರ್ ಆದಮೇಲೆ ನಾಡಗೀತೆ, ರಾಷ್ಟ್ರಗೀತೆ ಇದಾದಮೇಲೆ ಒಂದು ಸ್ವಲ್ಪ ಜನರಲ್ ನಾಲೆಡ್ಜ್ ಕ್ವಶನ್ಸ್ಗಳಾದಮೇಲೆ ಈ ಥರ ನಾವು ಕ್ಲಾಸ್ಗಳನ್ನ ಹೈಯರ್ ಒಂದು ಗುಂಪು ಮಾಡಿಕೊಂಡು ಮತ್ತು ಲೋಯರ್ಸ್ ಒಂದು ಗುಂಪು ಮಾಡಿಕೊಂಡು ಅವ್ರಿಗೆ ಬೇಸಿಕ್ ಏನೇನು ನೀಡ್ಸ್ ಇರುತ್ತೆ, ಅವ್ರಿಗೆ ಯಾವ್ದು ಹಂತದಲ್ಲಿದ್ದಾರೆ ಅಲ್ಲಿಂದ ನಾವು ಕಲ್ಸೋಕ್ಕೆ ಪ್ರಯತ್ನ ಮಾಡ್ತೀವಿ ಸರ್. ಮತ್ತು ಆಮೇಲೆ ನಾವು ಇಸ್ಕಾನ್ ಊಟನೂ ಸಹ ಬರ್ತಾ ಇದೆ ಮಕ್ಳಿಗೋಸ್ಕರನೇ. ಇಸ್ಕಾನ್ ಅವರು ಸಹ ಊಟ ಅಧಿಕಾರಿ ಅಲ್ಲಿಂದನೇ ಬರುತ್ತೆ. ಮತ್ತು ಮಧ್ಯಾಹ್ನ 1:30ಯಿಂದ ಊಟ ಆದಮೇಲೆ 2 ಗಂಟೆಯಿಂದ ಅಲ್ಲಿ ಮಕ್ಕಳ ದಸರಕ್ಕೆ ಇವ್ರಿಗೆ ಪ್ರಿಪ್ರೇಷನ್ ಅಂದರೆ ಬರೀ ಓದೋದ್ರಲ್ಲಿ ಇದ್ದಾದರೆ ಇವ್ರಿಗೆ ಚಟುವಟಿಕೆಯಿಂದನೂ ಬೇಕಲ್ವಾ, ಅದಕ್ಕೋಸ್ಕರ ಇವ್ರಿಗೆ ಆಟ ಮತ್ತು ಮಧ್ಯಾಹ್ನ ಇವ್ರಿಗೆ ಡ್ಯಾನ್ಸ್ ಪ್ರೋಗ್ರಾಮ್ಸ್ಗಳು ಮತ್ತು ಹಾಡುಗಳು ಈ ರೀತಿದೆಲ್ಲ ಸಹ ಚಟುವಟಿಕೆಗಳನ್ನ ಮಾಡ್ತೀವಿ ಸರ್.
ಇಲ್ಲಿನ ಶಿಕ್ಷಕಿಯರ ಮಾತು. ಬಹಳ ಮುಖ್ಯವಾಗಿ ಕಾಡಿನ ಪರಿಸರದಲ್ಲಿದ್ದ ಮಕ್ಕಳು ನಾಡಿಗೆ ಬಂದು ಇಲ್ಲಿನ ವಾತಾವರಣಕ್ಕೆ ಅಡ್ಜಸ್ಟ್ ಆಗ್ತಾ ಇದ್ದಾರೆ. ಜೊತೆಗೆ ಶಾಲೆಯಲ್ಲಿ 1ರಿಂದ 9ನೇ ತರಗತಿವರೆಗೆ ಬೇಕಾದಂತಹ ಮಕ್ಕಳಿಗೆ ಪಠ್ಯ ಮತ್ತು ಪಠ್ಯೇತರ ಚಟುವಟಿಕೆಗಳಿಗೆ ಏನೆಲ್ಲ ಶಿಕ್ಷಣದ ವ್ಯವಸ್ಥೆಯನ್ನು ಬೇಕು ಅವರಿಗೆ ನಾವು ಅದನ್ನು ಕಲಿಸ್ತಾ ಇದ್ದೇವೆ. ಮಕ್ಕಳು ಕೂಡ ಪೂರಕವಾಗಿ ಸ್ಪಂದಿಸ್ತಾ ಇದ್ದಾರೆ ಅನ್ನೋದು ಇಲ್ಲಿನ ಶಿಕ್ಷಕಿಯವರ ಮಾತು. ಕ್ಯಾಮ್ರಾಮ್ಯಾನ್ ಧನು ಜೊತೆ Suresh B, guarantee news, Mysuru.